ಸ್ನೇಹಿತರೆ ನಮಸ್ಕಾರ. ಹಾಂ, ಆ ನಂತರ ತಾವು ಹಿಪ್ಪರಿಗಿಗೆ ಬಂದಿರಲ್ರಿ ಮಹಾರಾಜರ?
ಹಾಂ, ಹತ್ ಗುರುಪುತ್ರಪ್ಪ ಮಹಾರಾಜರ ತರುವಾಯ ನಮ್ಮನ್ನ ಕಮಿಟಿಯವರು ಜನರು ನಿಯುಕ್ತಿ ಮಾಡಿದರು, ಇಂಚಗೇರಿ ಮಠಕ್ಕೆ ಮಹಾರಾಜರು ಬೇಕು ಅಂತ ತಿಳ್ಕೊಂಡು.
ಹಾಂ,
ಆ ರೀತಿಯೊಳಗೆ ಮಹಾರಾಜರಂತ ನಿಯುಕ್ತಿ ಮಾಡಿದಾಗ ಅದಕ್ಕೆ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಅಥವಾ ಈ ದುಡ್ಡಿಗೋ ಆ ಅಧಿಕಾರಕ್ಕೋ ಅದಕ್ಕೋ ಇದಕ್ಕೋ ಅಂಟಿಕೊಂಡವರು ಅದನ್ನು ವಿರೋಧ ಮಾಡುವಂಥ ರೀತಿಯೊಳಗೆ ಈ ನಮ್ಮ ಸಮಾಜದೊಳಗೆ ಎರಡು ವಿರೋಧಿ ಬಣಗಳಾಗಿ ಆ ಇಂಚಗೇರಿ ಮಠದೊಳಗೊಂದು ಆಗಬಾರದಂಥ ಘಟನೆ ನಡೆದು ಹೋತು. ಆ ಘಟನೆಯ ಲಾಭವನ್ನು ತಕ್ಕೊಳ್ಳೋ ಸಲುವಾಗಿ ನಮ್ಮ ಮೇಲೆ ಮಿಥ್ಯಾರೋಪ ಮಾಡಿ ನಮಗೆ ಹಿಂಸೆ ಕೊಟ್ಟರು. ಅದರಿಂದ ನಾವು ಇಂಚಗೇರಿ ಮಠ ಬಿಟ್ಟಿವಿ. ಆಮೇಲೆ ಇಂಚಗೇರಿ ಮಠದ ಪೂರ್ಣ ಮುಖ್ಯ ಶಾಖೆಯಾಗಿರ್ತಕ್ಕಂಥ ಹಿಪ್ಪರಗಿ ಮಠಕ್ಕೆ ಬಂದು ನಾವು ವಾಸ್ತವ್ಯ ಹೂಡಿ ಇಲ್ಲೇ ನಮ್ಮ ಕಾರ್ಯಕ್ಷೇತ್ರವನ್ನು ಮಾಡಿಕೊಂಡು ಎಲ್ಲ ಕಡೆ ಇಂಚಗೇರಿ ಸಂಪ್ರದಾಯದ ತತ್ವಜ್ಞಾನಿ ಏನದ ಮಾಧವಾನಂದ ಪ್ರಭುಜಿಯವರು ಹಾಕಿಕೊಟ್ಟಂಥ ಕಿತ್ತಾದ ಪ್ರಕಾರ ಎಲ್ಲ ಆಶ್ರಮಗಳಲ್ಲಿ ಎಲ್ಲ ಕಡೆಗೂ ಸಪ್ತಾಹ ಸಮಾರಂಭ ಉತ್ಸವಗಳು ಇವನ್ನೆಲ್ಲ ಮಾಡ್ಕೋತ ನಾವು ಬರ್ತಾ ಇದ್ವಿ ಕೈಲಾದ ಮಟ್ಟಿಗೆ.
ಒಳ್ಳೆಯರಿ ಸಮ ಮಹಾರಾಜರ. ಇಲ್ಲಿ ಹಿಪ್ಪರಿಗಿಗೆ ಬಂದ್ರಲ್ಲ, ಈ ಸಂಗಮೇಶ್ವರ ಮಹಾರಾಜರ ಹಿನ್ನೆಲೆ ಅದು ಏನ್ರಿ?
ಹಾ, ಶ್ರೀ ಸಂಗಮೇಶ್ವರ ಮಹಾರಾಜರು ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರು ಪರಮ ಶಿಷ್ಯರು.
ಹಾಂ,
ಇವರು ಜಾತಿಯಿಂದ ಹಿರೇಮಠದವರು.
ಓ
ಅವರು ಗಿರಿಮಲ್ಲೇಶ್ವರ ಮಹಾರಾಜರ ಪ್ರವಚನ ಕೇಳಿ ಗಿರಿಮಲ್ಲೇಶ್ವರ ಮಹಾರಾಜರಿಂದ ಉಪದೇಶ ತಗೊಂಡ್ರು. ಅವಾಗ ಅವ್ರ ಮನೆಯವರೆಲ್ಲ ಇವರಿಗೆ ಆ ಉಪದೇಶ ತಗೋಬೇಡ, ನೀ ಬಿಟ್ಟು ಬಿಡು ಅಂತ ತಿಳ್ಕೊಂಡು ಅತೀ ಹಿಂಸೆ ಕೊಟ್ಟರು ಸಹಿತ ನನ್ನ ಸದ್ಗುರು ಪರಬ್ರಹ್ಮದಾನ ಗಿರಿಮಲ್ಲೇಶ ನಮ್ಮನ್ನ ದೇವರನ್ನಾಗಿ ಮಾಡ್ತಾನ, ಇದು ಇದನ್ನ ಅಚಲವಾಗಿ ನಂಬಿ ಅವರು ಸೇವಾ ಕೈಂಕರ್ಯವನ್ನು ಕೈಕೊಂಡು ಅವರು ಯಾವತ್ತೂ ಗಿರಿಮಲ್ಲೇಶ್ವರ ಮಹಾರಾಜರ ಸೇವಾದೊಳಗಿರ್ತಿದ್ರು. ಇದು ಅಲ್ಲದ ಅವರು ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದರಿಂದ ಅವರ ಜೀವನವೇ ಒಂದು ಅತ್ಯಂತ ಸಿದ್ಧಾಂತವಾಗಿ ಅವಾಗಿನ ಕಾಲದೊಳಗೆ ಮುಟ್ಟಿ ಅನ್ನೋದೊಂದು ಬಹಳ ಇದು ಅಸ್ಪೃಶ್ಯತೆ ಅನ್ನೋದು ಬಹಳ ಮಹ
ಚಾಲೋ ಐತ್ರ ಅವಾಗ.
ಚಾಲು ಇತ್ತು.
ಹಾಂ ಹಾಂ,
ಅಂಥ ಹೊತ್ತಿನೊಳಗೆ ಅವರು ಯಾವತ್ತು ಹರಿಜನಕೇರಿ ಕಡೆ ಲಕ್ಷ್ಯ ಕೊಡ್ತಿದ್ರು. ಇದು ಅಲ್ಲದ ಹರಿಜನರಿಗೆ, ಗಿರಿಜನರಿಗೆ, ಸಾಮಾನ್ಯರಿಗೆ, ದುರ್ಬಲರಿಗೆ ಸಹಾಯ ಮಾಡ್ತಿದ್ರು. ಅಷ್ಟು ಅಲ್ಲದ ನಿಮಗಾದ್ರ ತಿಳುವಳಿಕೆ ಬರ್ಬೇಕಾಗಿತ್ತಂದ್ರೆ ಬರೀ ಗುರುಗಳ ಹತ್ತಿರ ಬರೀ ಉಪದೇಶ ತಗೋರಿ, ಗುರುಗಳು ಏನು ಹೇಳ್ತಾರ ಅದರಂತೆ ನೀವು ನಡ್ಕೋರಿ, ನೀವು ದೇವರಾಗ್ತೀರಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಉಪದೇಶ ಕೊಡಿಸುವಂಥ ಕಾರ್ಯವನ್ನ ಸಂಗಮೇಶ್ವರ ಮಹಾರಾಜರು ಮಾಡ್ತಾ ಇದ್ರು. ಇಷ್ಟು ಅಲ್ಲದರ ಅವರು ಅತ್ಯಂತ ಸೇವಾ ಮಾಡ್ಕೋತನ ಇಲ್ಲಿ ಹಿಪ್ಪರಿಯೊಳಗೆ ದೇಹ ಬಿಟ್ಟರು. ದೇಹ ಬಿಟ್ಟಾಗ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರು ಅವರ ಸಮಾಧಿಯನ್ನ ಈ ಕೃಷ್ಣಾ ನದಿ ತಟದೊಳಗೆ ಮಾಡಿದರು. ಅಲ್ಲೇ ಸಮಾಧಿ ಮಾಡಿದ ನಂತರ ಅವರು ಜಾಹೀರ್ಪಡಿಸಿದರು. ಏನಂತಂದ್ರೆ, ಗಿರಿಮ ಸಂಗಮೇಶ ಇವತ್ತ ದೇವರಾಗಿ ಇಲ್ಲಿ ಕುಂತಾನ, ನೀ ಯಾರು ನೀವು ಬಂದು ಏನು ಬೇಡ್ಕೋತೀರಿ ಬೇಡ್ಕೋರಿ, ಅವ ಕಾಮಧೇನು ಅದಾನ, ಕಲ್ಪವೃಕ್ಷ ಅದಾನ, ಬೇಡಿದ್ದನ್ನು ನಿಮಗೆಲ್ಲ ಕೊಡ್ತಾನ, ಜರ ಅವ ಕೊಡ್ಲಿಲ್ಲ ಅಂದ್ರೆ ನಾ ಜಾಮೀನು ಅದಾನೆ ಅಂತ ಹೇಳಿ ಎತ್ ಎದೆ ತಟ್ಟಿ ಹೇಳಿದರು. ಅವ್ರು ಹೇಳಿದ ಪ್ರಕಾರನ ಹತ್ತೊಂಬತ್ತು ನೂರ ಮೂವತ್ತೊಂದನೇ ಇಸ್ವಿಯಿಂದ ಪ್ರಾರಂಭವಾದಂಥ ಈ ಒಂದು ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಸಮಾಧಿ ಮೇಲೆ ಸಪ್ತಾಹ ಇಲ್ಲಿಯವರೆಗೆ ಅವಿರತವಾಗಿ ತೊಂಬತ್ತೆರಡು ವರ್ಷಗಟ್ಟಲೆ ನಡ್ಕೋತ ಬಂದದ.
ಹಾಂ
ಆ ರೀತಿ ಬರುವ ಹೊತ್ನ್ಯಾಗ ಸಂಗಮೇಶ್ವರ ಮಹಾರಾಜರ ಒಂದು ಪತ್ರ ಶೆಡ್ಡಿಂದು ಸಾಮಾನ್ಯವಾದಂಥ ಸ್ಥಿತಿಯೊಳಗೆ ಒಂದು ಗುಡಿ ನಿರ್ಮಾಣ ಮಾಡಿಕೊಂಡು ಪ್ರತಿ ದಿವಸ ನಿತ್ಯ ನಿಯಮ, ಉಪಾಸನ, ಭಜನೆ ಎಲ್ಲ ನಡೆಸ್ಕೋತ ಬಂದರು. ಬಂದ ಮೇಲೆ ಅದರ ಅಭಿವೃದ್ಧಿ ಆಗಿರಲಿಲ್ಲ. ಆದ್ರೆ ಮುಂದೆ ಗಿರಿಮಲ್ಲೇಶ್ವರ ಮಹಾರಾಜರ ಅವರ ಭವಿಷ್ಯವಾಣಿಯಂತೆ ಸಂಗಮೇಶ್ವರ ಮಹಾರಾಜರಿಗೆ, ಏ ಸಂಗಮೇಶ, ನಿನಗ ಅವರು ಯಾವುದು ಪಂಢರಪುರದ ವಿಠ್ಠಲನ ಗುಡಿ ನೋಡಿ ಹಿಂಗೆ ಮೂರಿಪ್ಪತ್ತು ಮೊಳ ಹಿಂಗೆ ಮೂರಿಪ್ಪತ್ತು ಮೊಳ ಗುಡಿ ಆದ್ರೆ ಸಾಕಲೋ ಸಂಗಯ್ಯ ಅಂತಂದಿದ್ರಂತ.
ಓಹೋ ಹಾಂ
ಅವ್ರ ಅಂದ ಪ್ರಕಾರ ಮುಂದೆ ಅದೇ ರೀತಿಯೊಳಗನ ಸಂಗಮಯ್ಯಪ್ಪನ ಗುಡಿ ಈ ರೀತಿ ದೊಡ್ಡ ಪ್ರಮಾಣ ಮೇಲೆ ತಯಾರಾಗಿ ನಿಂತದ.
ಓಹೋ
ಅವರ ಅಂದಿದ್ರಂತ ಏನಂತಂದ್ರ, ಸಂಗಯ್ಯಪ್ಪ ನಿನ್ನ ಕ್ಷೇತ್ರ ಪಂಢರಪುರ ಆಕೈತಿ ನೋಡು ಅಂದಿರಂತ ಆವತ್ತಿನ ಕಾಲದೊಳಗೆ.
ಓ ಅವತ್ತಿನ ಕಾಲದಲ್ಲಿ. ಹಾಂ
ಅದು ಇವತ್ತ ಪಂಢರಪುರದ ಸರಿಯಾದ ರೀತಿಯೊಳಗೆ ಪಂಢರಪುರದಂಗನ ತಯಾರಾಗಿ ನಿಂತದ. ಹಿಂಗ ಗುರುಗಳ ವಾಣಿ ಎಂದೂ ಸುಳ್ಳಾಗಂಗಿಲ್ಲ, ಅದು ಸತ್ಯ ಆಕತಿ. ಅದೇ ರೀತಿಯೊಳಗನ ಮುಂದ ನಮಗ ಮಾಧವಾನಂದ ಪ್ರಭುಜಿಯವರು ಸಂಗಯ್ಯಪ್ಪನ ಪ್ರತಿ ಅಮಾವಾಸ್ಯೆ ತಪ್ಪಿಸಬೇಡ ಅಂತೇಳಿ ವಚನ ತಗೊಂಡಿದ್ರು. ಆ ವಚನ ತಗೊಳ್ಳೋದ್ರಾಗ ಕರ್ಮ ಧರ್ಮ ಸಂಯೋಗದಿಂದ ನಾವು ಇಲ್ಲಿ ಬಂದು ಉಳಿಯುವಂಥ ಪ್ರಸಂಗ ಬಂತು. ಇಲ್ಲಿ ಉಳಿಯುವಂಥ ಪ್ರಸಂಗ ಬಂದಾಗ ಎಲ್ಲರ ಸಹಕಾರದೊಂದಿಗೆ, ಭಕ್ತರ ಸಹಕಾರದೊಂದಿಗೆ ಆ ಈ ಒಂದು ಜೀರ್ಣೋದ್ಧಾರದ ಒಂದು ಕಾರ್ಯದೊಳಗೆ ನಾವು ಕೈಕೊಂಡಿವಿ. ಆ ರೀತಿ ಸೇವೆ ಮಾಡುವಂಥ ಅವಕಾಶ ನಮಗೆ ಸಿಕ್ತು. ಅದೇ ರೀತಿಯೊಳಗೆ ಎಲ್ಲರೂ ನಮಗೆ ಸಹಕಾರ ಕೊಟ್ಟರು. ಸಹಕಾರ ಕೊಟ್ಟರು ಅಂತ ತಿಳ್ಕೊಂಡು ಇವತ್ತ ಅತ್ಯದ್ಭುತವಾದಂಥ ರೀತಿಯೊಳಗೆ ಸಂಗಮೇಶ್ವರ ಮಹಾರಾಜರ ದೇವಾಲಯ ಮಠ ತಯಾರಾಗಿ ನಿಂತದ.
ಒಳ್ಳೇದು ಮಹಾರಾಜರ, ನಿಮ್ದು ಹಿಪ್ಪರಗಿ ಕ್ಷೇತ್ರ ದೊಡ್ಡ ಕ್ಷೇತ್ರ ನೀವು ಮಾಡಿದ್ರಿ. ಸಂಗಮೇಶ ಮಹಾರಾಜರ ಕ್ಷೇತ್ರಕ್ಕೆ ನೀವು ಬಂದು ಇಲ್ಲಿ ವಾಸಸ್ಥಾನ ಮಾಡಿ ನಿಮ್ದು ಕಾರ್ಯಕ್ಷೇತ್ರ ಮಾಡ್ಕೊಂಡ್ರಿ, ಬೆಳಿತ್ರಿ, ಪುಣ್ಯಕ್ಷೇತ್ರ ಆಗಿ ಬೆಳಿತ್ರಿ. ಸೊ ಈ ಹಿನ್ನೆಲೆಯೊಳಗೆ ಇಂಚಗೇರಿ ಮಠದಾಗ ಅದೇ ನೀವೇನು ಹೇಳೋ ಘಟನೆ ದುರ್ಘಟನೆ ಆದ ನಂತರ ಇಂಚಗೇರಿ ಸಂಪ್ರದಾಯದ ಬಗ್ಗೆ ಸಮಾಜದಲ್ಲಿ ಒಂದು ಸ್ವಲ್ಪ ಅಸಮಾಧಾನ ಏರ್ಪಟ್ಟಿತ್ತು. ಇದರಿಂದ ನಿಮ್ಮ ಸಂಪ್ರದಾಯಕ್ಕೆ, ಅಧ್ಯಾತ್ಮ ಸಂಪ್ರದಾಯಕ್ಕೆ ಸ್ವಲ್ಪ ಏನೋ ಹಾನಿ ಆಗಲಿಲ್ಲೇನ್ರಿ?
ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದ ನಡೆ ನುಡಿ ಇರುವಿಕೆ ತತ್ವಜ್ಞಾನದ ಆಧಾರಿತವಾದಂತು.
ಹಾಂ
ಈ ಘಟನೆಗಳನ್ನು ಇವು ಸ್ವಾಭಾವಿಕ. ಯಾವ ರೀತಿ ಘಟನೆಗಳು ಘಟಿಸ್ತಾವ ಅನ್ನೋದು ಅದರ ಹಿಂದಿನ ಚಾರಿತ್ರ್ಯದಿಂದ ಬರ್ತದ. ಅದಕ್ಕೆ ಅವಕಾಶ ಕೊಟ್ಟಂಥ ಜನರು ಆ ಘಟನೆಯೊಳಗನ ಪಾಲ್ಗೊಂಡು ಆ ರೀತಿ ನಿರ್ಮಾಣ ಮಾಡಿರ್ತಾರೆ, ಅದು ಅಳಿಕ್ಷಿ ಹೋಗಿಬಿಡ್ತದ. ಆದ್ರೆ ತತ್ವಜ್ಞಾನ ಎಂದೂ ಅಳಗಿಸೋದಿಲ್ಲ. ಇಂಚಗೇರಿ ಮಠದ ಬಾಂಧವ್ಯ, ನಮ್ಮ ಬಾಂಧವ್ಯ, ಭಕ್ತರ ಬಾಂಧವ್ಯ, ಅದಕ್ಕೆ ಯಾವುದೂ ಥರದ ದೋಖ ಬರುವುದಿಲ್ಲ, ಎಂದೂ ಕುಂದು ಬರೋದಿಲ್ಲ. ಆದರೂ ಕೂಡ ಮೇಲ್ನೋಟಕ್ಕೆ ಇದು ಹಿಂಗ ಹಂಗ ಅಂತ ತಿಳ್ಕೊಂಡು ಅಳಿಯೋದು ಸರಿಯಲ್ಲ. ಆದ್ರೆ ಅದೇ ರೀತಿಯೊಳಗೆ ನಾವು ನೋಡ್ಲಿಕ್ಕೆ ಕೊಟ್ಟದ್ದಾದ್ರೆ ಇವತ್ತ ಯಾವುದೇ ರೀತಿ ಕಾನೂನು ಸರಿಯಾಗಲಿ, ಕಾಯ್ದೆ ಸರಿಯಾಗಲಿ, ಅಥವಾ ಸ ಸರ್ವಭಕ್ತರ ಹೃದಯ ತುಂಬಿ ಆಗಲಿ, ಇವತ್ತೇನು ಕಾರ್ಯ ನಡೆದಿರ್ತತಿ ಅದು ಯಾರಾದರೂ ಮುಚ್ಚಲಿಕ್ಕೆ ಹೋದ್ರೆ, ಅದನ್ನು ದೂರ ಮಾಡ್ಲಿಕ್ಕೆ ಹೋದ್ರೆ ಅದು ಹೋಗೋದಿಲ್ಲ. ಅದು ಮತ್ತೆ ತಿರುಗಿ ಎಬ್ಬಿಸಿ ಮ್ಯಾಲ ತಂದತಿರ್ತದ. ಆ ದೃಷ್ಟಿಕೋನ ಇಟ್ಕೊಂಡು ನೋಡಿದ್ದಾದ್ರೆ ನಮ್ಮನ್ನ ಅಲ್ಲೇ ನೇಮಿಸಿದ್ರು. ನೇಮಿಸಿದ ಮೇಲೆ ಇಂಥ ಪ್ರಸಂಗ ಬಂತು. ಪ್ರಸಂಗ ಬಂದ ಮೇಲೆ ನಾವು ಹಿಪ್ಪರಿಗೆ ಬಂದ್ವಿ. ಹಿಪ್ಪರಿಗೆ ಬಂದ್ರೂ ಸಹಿತ ಇಂಚಗೇರಿ ಸಂಪ್ರದಾಯ ಕಾರ್ಯ ನಿಲ್ಲಿಲ್ಲ, ನಡ್ಕೋತ ಬಂದದ. ನಮ್ಮದೇನು ಅದಕ್ಕೇನು ಅಂಟಿಕೊಂಡಿಲ್ಲ ನಾವು. ಆದ್ರೆ ಅಭಿವೃದ್ಧಿ ಕಾರ್ಯದೊಳಗೆ ಕಾರ್ಯ ಮಾಡೋದನ್ನು ನಮ್ಮ ಕರ್ತವ್ಯ ಅದ, ಪ್ರೇಮ ಮಾಡೋದು ನಮ್ಮ ಕರ್ತವ್ಯ ಅದ, ಸಹಕಾರ ಮಾಡೋದು ನಮ್ಮ ಕರ್ತವ್ಯ ಅದ, ಬಾಂಧವ್ಯ ರೀತಿಯೊಳಗೆ ಇರೋದು ನಮ್ಮ ಕರ್ತವ್ಯ ಅದ. ನಾವು ವೇಷ ದ್ವೇಷ ಮಾಡೋಕ್ಕಲ್ಲ, ನಿರಾಕರಣೆ ಮಾಡೋಕ್ಕಲ್ಲ, ಯಾವುದಕ್ಕೂ ಅಲ್ಲ. ಆದರೂ ಕೂಡ ಅದನ್ನು ಒಪ್ಪದೇ ಇದ್ದಂಥವ್ರು ಇವತ್ತಿನವರೆಗೂ ಏನು ಇಂಚಗೇರಿ ಮಠದ ಏನಪ್ಪ ಅಧಿಕಾರ ವಗೈರೆ ಎಲ್ಲ ಕಮಿಟಿದಿರ್ತತಿ. ಕಮಿಟಿ ಪದ್ಧತಿ ಪ್ರಕಾರ ಮಹಾರಾಜರ ನಾವೇ ಇರ್ತೀವಿ. ಆದ್ರೆ ನಾವೇ ಇದ್ರೂ ಕೂಡ ಅವರು ಕೇಸ್ ಕೇಸ್ ಹಾಕೊಂಡು ಇವತ್ತಿನವರೆಗೂ ಆ ಕೇಸ್ ಮುಗಿಲ್ದಂಗೆ ಮೇಂಟೈನ್ ಮಾಡ್ಕೋತ ಇವತ್ತಿಗೂ ಕೇಸ್ ಆ ರೀತಿಯೊಳಗೆ ಉಳ್ಕೊಂಡು ಕೂತದ,
ಹಾಂ, ನಿಮ್ಮ ತತ್ವ ವಿಚಾರಗಳಿಗೇನು ಧಕ್ಕೆ ಬಂದಿಲ್ಲ?
ಬಂದಿಲ್ಲ
ಹಾಂ ಹಾಂ, ಅಂದ್ರೆ ನಿಮ್ದು ಯಥಾಸ್ಥಿತಿಯಾಗಿ ನಡೆದೈತೆ ಅಂತ ತತ್ವ ವಿಚಾರದೊಳಗೆ ನಿಮ್ಮ ಕ್ಷೇತ್ರ ಏನು
ನಡ್ದ. ಹಾಂ, ನಾವು ಯಾರಿಗೂ ವಿರೋಧ ಮಾಡೋದಿಲ್ರಿ, ಯಾವುದೂ ನಮಗೆ ವಿರೋಧ ಇಲ್ಲ.
ಹಾಂ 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 ಹಾಂ,
ಹಾ, ನಾವು ಕಾರ್ಯದೊಳಗೆ ನಾವು ಏನು ಭಾಗಿಗಳಾಗ್ತೀವಿ ಅದನ್ನು ನಾವು ಅಕ್ಷರ ಸಹ ಪಾಲಿಸಿ ಕಾರ್ಯ ಮಾಡೋದು ನಮ್ಮ ಕರ್ತವ್ಯ. ನಮಗೆ ಆ ಉಳ್ಕಿತ್ ತಗೊಂಡು ನಮಗೇನು ಮಾಡೋದು ಅದ, ಅದೇನು ಬೇಕಾಗಿಲ್ಲ.
ಒಳ್ಳೇದ್ರಿ ಮಹಾರಾಜ್ರೆ. ಮತ್ತು ಮುಂದಿನ ಯೋಜನೆಗಳು ಏನೇನು ಹಮ್ಮಿಕೊಂಡಿರಿ?
ಮುಂದಿನ ಯೋಜನೆಗಳಂತಂದ್ರೆ ಇವತ್ತ ನಾವು ಇಂಚಗೇರಿ ಸಂಪ್ರದಾಯ ಅಂದ್ರೆ ಒಂದು ಗುಂಪು ಅಥವಾ ಒಂದು ವಿಶಿಷ್ಟವಾದಂಥ ರೀತಿಯೊಳಗೆ ಬೆಳೆದು ಬಂದಂಥದ್ದನ್ನು ತಿಳ್ಕೊಬಾರ್ದು. ಇದು ವಿಶ್ವವ್ಯಾಪಿ ಹಬ್ಬಿದಂಥ ಸಂಪ್ರದಾಯ, ಪ್ರತಿಯೊಬ್ಬರಿಗೆ ಸಂಬಂಧಪಟ್ಟಂಥ ಸಂಪ್ರದಾಯ. ಇಲ್ಲೇ ಪ್ರಶ್ನೆ ಏನದಂದ್ರೆ call him by name but is one. ದೇವರನ್ನು ನೀವು ಬೇಕಾದ ಹೆಸರಿನ ಕರ್ರಿ, ಕೂಗ್ರಿ, ಒಬ್ಬನೇ ಇದ್ದಾನ. ನೀವು ಕೂಗಿದ್ರ ಓ ಅಂತಾನ, ಅದು ಸಾಕ್ಷಾತ್ಕಾರ. ಹಂಗೇನಪ್ಪಾ ಅಂದ್ರೆ ನೀವು ಅಲ್ಲಿ ಅವಿರೋಧಿ ಅಪೌರುಷೀಯ ಅದ, ಯಾರಿಗೂ ವಿರೋಧ ಇಲ್ಲ. ಮುಸಲ್ಮಾನರಿಗೆ ವಿರೋಧ ಇಲ್ಲ, ಕ್ರಿಶ್ಚಿಯನ್ರಿಗೆ ವಿರೋಧ ಇಲ್ಲ, ಹಿಂದೂಗಳಿಗೆ ವಿರೋಧ ಇಲ್ಲ, ಲಿಂಗಾಯತರಿಗೆ ವಿರೋಧ ಇಲ್ಲ, ಯಾರಿಗೂ ವಿರೋಧ ಅನ್ನೋದು ನಮ್ಮಲ್ಲಿ ಇಲ್ವೇ ಇಲ್ಲ. ಎಲ್ಲರನ್ನೂ ನಮ್ಮವರೇನೆ.
ಈ ಅರ್ಥದೊಳಗ ನಾವು ಭಾವಿಸ್ತಾ ಇದ್ದೀವಿ ಅವಿರೋಧಿ ಸ್ಥಿತಿಯೊಳಗೆ. ಆಮೇಲೆ ಯಾವುದೇ ಹೆಸರು, ಪುರುಷನ ಹೆಸರನ್ನು ಇಟ್ಕೊಳ್ಳಂಗಿಲ್ಲ ನಾವು. ಈ ಹೆಸರನ್ನು ಇಟ್ಕೊಂಡು ಇವ್ರದನ್ನ ಕೇಳ್ರಿ, ಇವ್ರದನ್ನ ಮಾಡ್ರಿ, ಇವ್ರದ ನಡ್ಕೋರಿ ಅಂತಲ್ಲ. ಯಾರ ಪುರುಷರದು ಅಲ್ಲಿದು, ಪ್ರತಿಯೊಬ್ಬನ ಆತ್ಮಂದನ್ನುವಂಥ ಸಿದ್ಧಾಂತದ. ಆತ್ಮ ಎಲ್ಲಿದಾನ? ನನ್ನೊಳಗದಾನ. ಆತ್ಮ ಅದಾನಂತ ನಾ ಜೀವಂತದಾನೆ, ಆತ್ಮ ಅದಾನಂತ ನಾ ಮಾತಾಡಕತ್ತಾನೆ. ಆತ್ಮ ಹೋಗ್ಬಿಟ್ರೆ ಮುಗಿದು ಹೋತು, ವ್ಯರ್ಥ. ಆಮೇಲೆ ಆತ್ಮವೇ ಸತ್ಯ, ಆತ್ಮನೇ ನಾನು. ಆತ್ಮ ಯಾರದು? ಪರಮಾತ್ಮನ ಅಂಶ. ಪರಮಾತ್ಮ ಬೇರೆ, ಆತ್ಮ ಬೇರೆ ಅಲ್ಲ. ಪರಮಾತ್ಮನೇ ಆತ್ಮ, ಆತ್ಮನೇ ಪರಮಾತ್ಮ, ತಾನೇ ಪರಮಾತ್ಮ, ಅಹಂ ಬ್ರಹ್ಮಾಸ್ಮಿ. ಈ ಅರ್ಥವನ್ನ ಸರಿಯಾದ ರೀತಿಯೊಳಗೆ ಆಚರಣೆ ನಾವ್ಯಾಕೆ ತರಬಾರದು? ಸರ್ವಂ ಖಲ್ವಿದಂ ಬ್ರಹ್ಮ ಮನಜೆ ಅಂದ್ರ ಪ್ರತಿಯೊಂದು ಈ ಎಂಬತ್ನಾಲ್ಕು ಲಕ್ಷ ಜೀವ ಯೋನಿಯೊಳಗೆ ಜನ್ಮ ತಳೆದಂತ ಅನಂತ ಜೀವರಾಶಿಗಳ ಶರೀರಗಳನ್ನು ನೋಡಿದ್ರೆ ಬೇರೆ ಬೇರೆ ಅದಾವ. ನಾವು ಬೇರೆ ಬೇರೆ ಆ ರೀತಿ ತಿಳ್ಕೋಬಾರ್ದು. ಪ್ರತಿಯೊಂದು ಜೀವಿಯ ಶರೀರದೊಳಗ ಕರ್ತೃವಾಗಿ, ಭೋಕ್ತೃವಾಗಿ, ಸಾಕ್ಷಿಯಾಗಿ, ಸರ್ವಂತರ್ಯಾಮಿಯಾಗಿ, ಸರ್ವವ್ಯಾಪಕಾಗಿ ಯಾರದಾರ? ಆತ್ಮದಾನ. ಆತ್ಮ ಯಾರದು? ಪರಮಾತ್ಮನ ಅಂಶ. ಅಂದ್ರೆ ಬೇರೆ ಬೇರೆ ಎಲ್ಲಾತು? ಸರಿ ಸಮಾನತೆ ಬಂದು ಹೋತು. ಸಕಲ ಜೀವಾತ್ಮರಲ್ಲಿ ಲೇಸನೆ ಬಯಸುವ ನಮ್ಮ ಕೂಡಲ ಸಂಗಮ ದೇವನ ಶರಣರು ಅಂತ ಅನ್ನಲ್ಲ ಬಸವಣ್ಣ, ಅದು ಸಿದ್ಧ ಆಕೈತಿ. ಈ ಪದ್ಧತಿಯೊಳಗೆ ನಾವು ಅನುಸರಿಸಿಕೊಂಡು ನಡೆದದ್ದಾದ್ರೆ ಎಲ್ಲಿ ಜಾತಿ, ಎಲ್ಲಿ ಜಾತಿ ಭೇದ, ಎಲ್ಲಿ ಧರ್ಮ ಭೇದ, ಎಲ್ಲಿ ವರ್ಗ ಭೇದ, ಇದ್ಯಾವುದು ಎಲ್ಲ ಹೋಗಿಬಿಡ್ತದ. ಈ ಸಿದ್ಧಾಂತದನ್ವಯ ಇಂಚಗೇರಿ ಸಂಪ್ರದಾಯ ಹುಟ್ಕೊಂಡದ. ಅದಕ್ಕ ನಾವು ಎತ್ತ ನೋಡಿದತ್ತತ್ತ ನೀನೇ ದೇವ ಅಂತ ಬಸವಣ್ಣ ಅಂತಾನಲ್ಲ, ಎಲ್ಲಿ ನೋಡ್ತಿರಲಿಲ್ಲ ದೇವರ ದೇವರ ಅಂತ ನಾವು. ಅದಕ್ಕ ಮುಂದೇನಂತಾನ ಬಸವಣ್ಣ, ಎಲ್ಲರೂ ನನ್ನ ಕೂಡಲ ಸಂಗಮ ದೇವ, ಎಲ್ಲರೂ ನನ್ನ ಕೂಡಲ ಸಂಗಮ ದೇವ ಅಂತ ನಾವು, ದೇವರ ಅಂತಾನ ಎಲ್ಲರೂ, ನಾನು ಮಾತ್ರ ಭಕ್ತ. ಈ ಭಾವನೆಯನ್ನು ಯಾವ ರೀತಿ ಬಸವಣ್ಣ ತಳೆದಾನ, ಆ ಭಾವನೆಯನ್ನು ತಳೆದು ಪ್ರತಿಯೊಬ್ಬ ಮಾನವ ಜೀವಿಸಿದ್ರೆ ಮತ್ತೊಂದು ಜೀವಿಗೂ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಾನೂ ಬದುಕುವಂತ ಈ ಒಂದು ಸೃಷ್ಟಿ, ಅನಂತ ಸೃಷ್ಟಿಯ ವೈವಿಧ್ಯವಾಗಿರ್ತಕ್ಕಂಥ ಸೃಷ್ಟಿಯ ಅನುಭವವನ್ನು ಪಡ್ಕೊಂಡು ಶಾಂತಿ ದೂತನಾಗಿ ಬದುಕಲಿಕ್ಕೆ ಬರ್ತದ. ಇಲ್ಲದೆ ಇದ್ರೆ ಭೇದ ಮಾಡ್ತಾ, ದ್ವಂದ್ವ ಮಾಡ್ತಾ, ದ್ವೇಷ ಮಾಡ್ತಾ, ಹೊಟ್ಟೆ ಕಿಚ್ಚು ಮಾಡ್ಕೋತಾ ಈ ದೇಶಕ್ಕ ಜಗತ್ತಿಗೆ ಬೆಂಕಿ ಹಚ್ಚಿದಂಗ ಆಕತಿ. ಅದಕ್ಕ ಇಂಚಗೇರಿ ಸಂಪ್ರದಾಯ ಯಾವ ಧರ್ಮಗಳಲ್ಲಿರ್ತಕ್ಕಂಥ, ಜಾತಿಗಳಲ್ಲಿರ್ತಕ್ಕಂಥ ಬಂಧನಗಳನ್ನೆಲ್ಲ ಕಳಿಸಿ ಹಾಕಿಬಿಟ್ಟದ. ಇವತ್ತ ಎಲ್ಲಾ ಜನಾಂಗದ ಬಂಧನಗಳನ್ನ ಕಳಿಸಿ ಹಾಕಿ ಮಾನವ ಜನಾಂಗ ಒಂದೇ, ಲೋಕವೇ ನನ್ನ ಮನೆ, ಮಾನವ ಕುಲವೇ ನನ್ನ ಕುಲ, ಬಸವನೇನ ಅಂದ್ರ ಆ ರೀತಿಯೊಳಗ ಇಂಚಗೇರಿ ಸಂಪ್ರದಾಯ ನಡ್ಕೊಂಡು ಬಂದದ. ಇನ್ನು ಇಂಚಗೇರಿ ಸಂಪ್ರದಾಯ ಈ ಒಂದು ಉದ್ದೇಶ ಇಟ್ಕೊಂಡು ನಡ್ಕೊಂಡು ಬಂದ ಅಷ್ಟ ಅಲ್ಲ, ಜಾಗತಿಕವಾಗಿ ಮಾಧವಾನಂದ ಪ್ರಭುಜಿಯವರ ದೃಷ್ಟಿಕೋನದೊಳಗೆ ಹೇಳ್ಬೇಕಂತಂದ್ರೆ ಯಾವುದೇ ದೇಶಕ್ಕೆ ಬೌಂಡ್ರಿಗಳು ಇರಬಾರದು, ಇಡೀ ಜಗತ್ತು ಒಂದಾಗಿ ಬಾಳಬೇಕು, ಮಾನವ ಜನಾಂಗ ಒಂದಾಗಿ ಬಾಳಬೇಕು, ಯಾವ ಜೀವಿಯೂ ಮತ್ತೊಂದು ಜೀವಿಗೆ ಹಿಂಸೆ ಕೊಡಬಾರ್ದು, ಎಲ್ಲಾ ಜೀವಿ ಸಹಕಾರ, ಪ್ರೇಮ, ಬಂಧುತ್ವ ನಡ್ಕೊಂಡು ಹೋಗುವುದನ್ನೇ ಧರ್ಮ. ಇದನ್ನ ನಾವು ಪಾಲಿಸೋಣ ಅನ್ನೋದು ಮಾಧವಾನಂದ ಪ್ರಭುಜಿಯವರ ಇಚ್ಛಾಗಿತ್ತು. ಇವತ್ತ ಈ ದೇಶ, ಈ ಜಗತ್ತಿನೊಳಗೆ ನಡೆದಂತ ಮಹಾಯುದ್ಧಗಳೇನು ನಡೆದಾವ, ಇದನ್ನೂ ಅಳಕ್ಷ ಹಾಕಲಿಕ್ಕೆ ಇಂಚಗೇರಿ ಸಂಪ್ರದಾಯ ಸಿದ್ಧಾಂತ ಸೂಕ್ತದ ಅಂತೇಳಿ ನನ್ನ ಅನಿಸಿಕೆ.
ಮಹಾರಾಜರ, ಕೊನೆಯದಾಗಿ ಒಂದು ಒಂದೇ ಪ್ರಶ್ನೆ ಏನಂದ್ರೆ ರೀ, ನೀವೆಲ್ಲ ಜಾತ್ಯತೀತ ಪರಿಕಲ್ಪನೆಯ ಬಸವಣ್ಣವ್ರ ವಿಚಾರಧಾರೆಗಳ ಉತ್ತರದಾಯತ್ವ ನಮ್ಮ ಇಂಚಗೇರಿ ಸ ಅಧ್ಯಾತ್ಮ ಸಂಪ್ರದಾಯ ಅಂತ ಹೇಳ್ತೀರಿ. ಆದ್ರೆ ಇವತ್ತು ನಮ್ಮ ಕರ್ನಾಟಕದಾಗ ಹಲವಾರು ಸಮುದಾಯಗಳು ಕಾಸ್ಟ್ಗೆ ರಿಸರ್ವೇಷನ್ ರಿಸರ್ವೇಷನ್ ಬೇಕು ಅಂತೇಳಿ ಒತ್ತಾಯ ಮಾಡಕತ್ತಾವ, ಮಠಮಾನ್ಯಗಳೆಲ್ಲ ಒತ್ತಾಯ ಮಾಡಕತ್ತಾವ. ಈ ರೀತಿ ಮಾಡೋದ್ರಿಂದ ಸಮಾಜದಾಗ ಡಿಫ್ರೆನ್ಸ್ ಕ್ರಿಯೇಟ್ ಮಾಡಿದಂಗೆ ಆಗಂಗಿಲ್ಲೇನ್ರಿ?
ನಾವು ಮಠಾಧೀಶರನ್ನವರು ವಿಶಾಲ ಮನೋಭಾವನೆಯವರು ಇರಬೇಕು. ಮಠಾಧೀಶರಿಗೆ ಯಾವುದೇ ಜಾತಿ, ಮತ, ಪಂಥ, ಧರ್ಮಗಳ ಸಂಪರ್ಕನೇ ಇರಬಾರದು. ಮಠಾಧೀಶರು ಅದನ್ನ ಇಟ್ಕೊಳ್ಳೇಬಾರದು. ವಿಶ್ವ ಮಾನವ ಇವತ್ತ ಈ ಜಗತ್ತಿನೊಳಗೆ ಅದಕ್ಕೆ ಯುಗ ಯುಗದೊಳಗೆ ಪ್ರತಿಯೊಬ್ಬರು ಬಯಸುವ ಹೊತ್ನ್ಯಾಗ ನಾವೊಬ್ಬ ಕೋಮಿಗೆ ಅಥವಾ ಗುಂಪಿಗೆ ಅಥವಾ ಜಾತಿಗೆ ಅಂಟುಕೊಂಡು ಹೋಗ್ತೀವಿ ಅಂತಂದ್ರೆ ನಾವು ಜಗದ್ಗುರುಗಳಾಗೋದಿಲ್ಲ, ಸ್ವಾಮಿಗಳು ಆಗೋದಿಲ್ಲ, ಮಠಾಧೀಶರು ಆಗೋದಿಲ್ಲ, ತತ್ವಜ್ಞಾನಿಗಳು ಆಗೋದಿಲ್ಲ. ಇನ್ನು ನಾವು ಹೋರಾಟ ಮಾಡಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಮೂಲತಃ ಆತ್ಮ ಆತ್ಮಜ್ಞಾನ ಮಾಡಿಕೊಡೋ ಸಲುವಾಗಿ, ಅಂದ್ರೆ ಚಿತ್ತ ಶುದ್ಧಿ ಮಾಡಿಕೊಡೋ ಸಲುವಾಗಿ, ಅಂದ್ರೆ ಪವಿತ್ರತೆಯನ್ನು ತಂದು ಕೊಡೋ ಸಲುವಾಗಿ ನಮ್ಮ ಕಾರ್ಯ ಇರ್ತತಿ. ಆ ಪವಿತ್ರತೆಯನ್ನ ನಾವು ದುಡ್ಡಿನೊಳಗ, ಶ್ರೀಮಂತಿಕೆಯೊಳಗ, ವೈಭೋಗದೊಳಗ, ಭೋಗದೊಳಗ ಅಳಿಲಿಕ್ಕೆ ಹೋಗಬಾರ್ದು. ಅದಕ್ಕೆ ಈ ಮೀಸಲಾತಿಗಳು ಏನಾದರೂ ಇದ್ರ ಅದು ಎಲ್ಲಿ ಅದ ಅಂತ ಕೇಳಿದ್ರೆ ಅತ್ಯಂತ ದೀನ ದಲಿತನ ಅಥವಾ ಸಾಮಾನ್ಯನ ಪ್ರತಿಯೊಬ್ಬನ ಬದುಕಿಗೆ ಅನುಕೂಲ ಆಗುವಂತ ವ್ಯವಸ್ಥೆಯನ್ನ ನಾವು ಮೀಸಲಾತಿಗಾಗಿ ಅದನ್ನ ಇಡತಕ್ಕದ್ದು. ನಾವೆಲ್ಲ ಆ ಜಾತಿಯೊಳಗೆ ಹುಟ್ಟಿವಿ, ಈ ಜಾತಿಯೊಳಗೆ ಹುಟ್ಟಿವಿ ಅಂತೇಳಿ ಮೀಸಲಾತಿ ಅಂತ ಬೇಡಿದ್ರೆ ನಾವಮ್ಮಷ್ಟ ಮೂರ್ಖರು ನಾವೇ ಆಗ್ತೀವಿ. ಅದಾಗಬಾರ್ದು ಅಂತ ನಮ್ಮ ಭಾವನೆ. ಅದಕ್ಕೆ ಇದನ್ನು ಹೋಗಲಾಡಿಸುವ ಸಲುವಾಗಿ ದಯವಿಟ್ಟು ಒಂದು ವಿಶಾಲ ಮನೋಭಾವನೆಯುಳ್ಳವರು ಆಗಬೇಕು ಅಂತ ತಿಳ್ಕೊಂಡು ನಮ್ಮ ಪ್ರಾರ್ಥನೆ.
ಒಳ್ಳೆಯದ್ರ ಮಹಾರಾಜರೇ, ಇಲ್ಲಿವರೆಗೆ ತಮ್ಮ ಇಂಚಗೇರಿ ಸಂಪ್ರದಾಯ, ಅಧ್ಯಾತ್ಮ ಸಂಪ್ರದಾಯದ ಬಗ್ಗೆ, ಬಸವಣ್ಣವರ ವಿಚಾರಧಾರೆಗಳ ಬಗ್ಗೆ, ಶ್ರೀ ಮಾಧವಾನಂದ ಪ್ರಭುಜಿಯವರ ವಿಚಾರಧಾರೆಗಳ ಬಗ್ಗೆ ಎಲ್ಲವನ್ನು ಸಮಗ್ರವಾಗಿ ತಿಳಿಸಿಕೊಟ್ರಿ.
ಧನ್ಯ
ನಮಗೆ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳು.
ಧನ್ಯವಾದ.
ಆಯ್ತಾ?
ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು?
ಅರವಿಂದ ರೇವಣ್ಣ ಮಗ್ದುಮ್.
ಹಾಂ, ಯಾವ್ರು ಸರ್?
ಊರಿ ಅಥಣಿ.
ಯಾವೂರು ಸರ್? ಹತ್ತನೇ ಏನು ರೀ?
ಹ್ಞೂ.
ಹಾಂ, ಎಷ್ಟು ವರ್ಷ ಆತ್ರಿ ಈ ಮಠದ ಸೇವೆ ಮಾಡ್ಲಿಕ್ಕತ್ತ?
ನಾವು ನಮ್ಮ ತಂದೆಯವರು ಈ ಮಠದ ಅನುಯಾಯಿಗಳಿದ್ದರು.
ಹಾಂ,
ಇದಕ್ಕಾಗಿ ನಾನು ಬರ್ತನ ಈ ಇಂಚಗೇರಿ ಸಂಪ್ರದಾಯದ ಭಕ್ತನಾಗಿ ಹ್ಞೂ ಫಾಲೋವರ್ಸ್ ಆಗಿದ್ದೀನಿ.
ಫಾಲೋವರ್ಸ್ ಇದ್ದಂಗೆ ಅದು ನೀವು, ಅಂದ್ರೆ ನಿಮ್ಮ ತಂದೆಯವರು ಇದ್ದಾಗ ನೀವು ಬರ್ತನ ಚಾಲೂ ಇದ್ದಂಗೆ ಅಂತ.
ಹ್ಞೂ ಹ್ಞೂ
ಈಗ ಹಿಪ್ಪರಗಿ ಕ್ಷೇತ್ರದ ಬಗ್ಗೆ, ಈ ನಮ್ಮ ಪ್ರಭುಜಿ ಮಹಾರಾಜರ ಬಗ್ಗೆ ಏನು ಅನಿಸ್ತದ ರೀ?
ಸದ್ಗುರು ಮಾಧವಾನಂದ ಪ್ರಭುಜಿಯವರು ನಾನು ಬಿ ಎ ಆದಮೇಲೆ ನನ್ನನ್ನು ಅಲ್ಲಿ ಎಲ್ ಎಲ್ ಬಿಗೆ ಸ್ಕೂಲಿಗೆ ಸೇರಿಸೋ ಹೊತ್ನ್ಯಾಗ ಕರ್ಕೊಂಡೋಗಿ ಅಲ್ಲಿ ಹುಬ್ಬಳ್ಳಿ ಗಿರೀಶ್ ಆಶ್ರಮದೊಳಗೆ ಕರ್ಕೊಂಡು ಹೋದರು.
ಹ್ಞೂ
ಅದೇ ಸಮಯದೊಳಗೆ ಪ್ರಭುಜಿ ಮಹಾರಾಜರು ಅಲ್ಲೇ ಅವರು ಕಾನೂನು ಅಭ್ಯಾಸ ಮಾಡ್ತಿದ್ರು.
ಹಾಂ
ಅವ್ರ ಜೊತೆಯಾಗಿನ ಕಾನೂನು ಅಭ್ಯಾಸ ಮಾಡಿ ಮುಂದೆಲ್ಲ ಅವ್ರ ಜೊತೆನ ಸರ್ವೋದಯ ಪಾದಯಾತ್ರ, ಸಪ್ತಾಹಗಳು, ದಿಂಡಿ ಮತ್ತು ಅವ್ರ ಜೊತೆನ ನಮ್ಮನ್ನು ಎಲ್ಲ ಅಂತರ್ಜಾತಿ ವಿವಾಹ ಮಾಡಿದರು.
ಹಾಂ ಹಾಂ ಹೌದೇನು ರೀ?
ಆವತ್ತಿನಾಗ ಹೇಳಿದರು ಅವರು, ಈ ಜಾತಿ ಬದ್ದಲ ನಾಳೆ ಧರ್ಮದ ಬದ್ದಲು ನೀವು ಸಮಾಜದೊಳಗೆ ಹೇಳಬೇಕಾದ್ರೆ ನೀವು ಸ್ವತಃ ಆಗಿದ್ದೀರೇನಪ್ಪ ಅಂತ ಕೇಳ್ತಾರೋ, ಅದಕ್ಕೆ ನೀವು ಉತ್ತರ ಕೊಡಬೇಕಾದ್ರೆ ನೀವು ಸ್ವತಃ ಆಗ್ಬೇಕಂಥೇಳಿ ನಮಗೆ ಬೇರೆ ಕುರುಬರ ಹೆಣ್ಮಗಳನ್ನ ನಮಗೆ ಮದುವೆ ಮಾಡಿದರು
ಹಾಂ ಹಾಂ ಹ್ಞೂ ಹಾಂ ಹಾಂ ನಿಮ್ಮ ಮನೆಯವರು ಕುರುಬ ಸಮಾಜದವರು.
ಕುರುಬ ಸಮಾಜದವರು.
ಹಾಂ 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 ಈ ಹಿಪ್ಪರಗಿ ಕ್ಷೇತ್ರದ ಬಗ್ಗೆ ತಮ್ಮ ಅಭಿಪ್ರಾಯ ವಕೀಲ್ರಿ?
ಶ್ರೀ ಕ್ಷೇತ್ರ ಹಿಪ್ಪರಗಿ ಮಠದೊಳಗೆ ಯಾವ ಮಾಧವಾನಂದ ಪ್ರಭುಜಿಯವರು ಏನೋ ಒಂದು ಕನಸು ಕಂಡಿದ್ರು, ಅವ್ರು ಹೇಳಿದ ಪ್ರಕಾರ ಪ್ರಭುದೇವ ಮಹಾರಾಜರ ಕಡೆದನ ಇಲ್ಲೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಏನಪ್ಪ ಈ ಸಂಗಮೇಶ್ವರ ಮಹಾರಾಜರ ಮೊದಲು ಪತ್ರಾಸದೊಳಗಿದ್ರು, ಅದನ್ನೆಲ್ಲ ಅಭಿವೃದ್ಧಿ ಪಡಿಸಿ ಭವ್ಯವಾದ ದೇವಾಲಯ ನಿರ್ಮಾಣ ಮಾಡಿದರು. ಅದಕ್ಕೆ ಏನಪ್ಪ ಶಿಖರ ನಿರ್ಮಾಣ ಮಾಡಿ ಬಂಗಾರದ ಕಳಸದ ಕಳಸ ಮಾಡಿಸಿದರು. ಯಾಕಂದ್ರೆ ಆವತ್ತು ಗಿರಿಮಲ್ಲೇಶ್ವರ ಮಹಾರಾಜರ ಹೇಳಿದ ಪ್ರಕಾರನ ಇವರು ಈ ಪ ಇಂಚಗೇರಿ ಮಠದೊಳಗೆ ಒಂದು ಘಟನೆ ಆದ ನಂತರ ಅವರು ಇಲ್ಲಿ ಬಂದು ಇದನ್ನು ಕ್ಷೇತ್ರ ಮಾಡಿಕೊಂಡು ಇಲ್ಲಿಂದನ ಎಲ್ಲ ಊರೂರಿಗೆ ಸಪ್ತಾಹಗಳ ದಿಂಡಿ ಪಾದಯಾತ್ರೆ, ಇಡೀ ದಿಲ್ಲಿ ತನಕ ಪಾದಯಾತ್ರ ಮತ್ತು ಕರ್ನಾಟಕದೊಳಗೆ ಮಹಾರಾಷ್ಟ್ರದೊಳಗೆ ಎಲ್ಲ ಕಡೆ ಪಾದಯಾತ್ರಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಭಕ್ತಿಯನ್ನು ಏನಪ್ಪ ಪ್ರತಿಯೊಬ್ಬರು ಈ ಜನ್ಮ ಶ್ರೇಷ್ಠದ ಅಂತಕ್ಕಂಥ ಮಾ ಅದ್ದನ್ನು ಪ್ರತಿಯೊಬ್ಬರಿಗೂ ಪ್ರಚುರಪಡಿಸ್ತಾ ಆ ಕಾರ್ಯದೊಳಗೆ ಏನಪ್ಪ ಇವತ್ತು ಹಿಪ್ಪರಗಿ ಕ್ಷೇತ್ರ ಭವ್ಯವಾಗಿ ಲಕ್ಷಾನುಗಟ್ಟಲೆ ಜನ ಇಲ್ಲಿ ಬಂದು ಇಲ್ಲಿ ಯಾರು ಸಂಗಮೇಶ್ವರ ಮಹಾರಾಜರನ್ನ ಕಾಮನೆಗಳು ಏನಪ್ಪ ಏನು ಬೇಡ್ಕೋತಾರ ಅದನ್ನು ಬೇಡಿದ್ದನ್ನು ಪೂರ್ತತೆ ಮಾಡುವಂಥ ಸಂಗಮೇಶ್ವರ ಮಹಾರಾಜರ ಏನಪ್ಪ ದೇವಾಲಯ ಇಲ್ಲೆಲ್ಲ ಕಾರ್ಯಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದಾರೆ.
ಒಳ್ಳೇದ್ರಿ ವಕೀಲ್ರಿ, ನಮಸ್ಕಾರ.
ಹ್ಞೂ.
ಹಾಂ, ತಮ್ಮ ಹೆಸರು?
ನಮಸ್ಕಾರ.
ನಿಮ್ಮ ಹೆಸರು?
ವಿರೂಪಾಕ್ಷಪ್ಪ ತುಬಾಕಿ.
ಹಾಂ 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 ಹಾಂ
ಸಂಗಮೇಶ್ವರ ಮಠ ಹಿಪ್ಪರಗಿ.
ಹಾಂ
ಪ್ರಭುಜಿ ಮಹಾರಾಜರು ಜ್ಞಾನಿಯವರು ಸಂಕಲ್ಪ ಮಾಡಿದ್ದನ್ನು ಮುಂದುವರ್ಸ್ಕೊಂಡು ಹೋಗಿ ತಿಳ್ಕೊಂಡು ತಾವು ಇಲ್ಲಿ ಹಿಪ್ಪರಿಗೆ ಬಂದು ಈ ಸಂಗಮೇಶ್ವರ ಮಠದ ಬಗ್ಗೆ ಎಲ್ಲ ಗುರು ಬಂಧುಗಳನ್ನು ಕರ್ಕೊಂಡು ವಿಶೇಷ ಚರ್ಚೆ ಮಾಡಿ ಮಠ ಕಟ್ಟೋನು, ಇದನ್ನು ಗುರುಗಳು ಪ್ರತಿ ಪಂಢರಪುರ ಆಕತ್ತಂತೆಲ್ಲ ಸಂಕಲ್ಪ ಮಾಡಿ ಹೋಗ್ಯಾರ. ಅದನ್ನು ನಾವು ಮಾಡಿ ಮಾಡೋಣ ಅಂತ ತಿಳ್ಕೊಂಡು ಅವರೆಲ್ಲ ಗುರು ಬಂಧುಗಳನ್ನ ಕರ್ಕೊಂಡು ಚರ್ಚೆ ಮಾಡಿ ಈ ಮಠ ಕಟ್ಟೋ ಸಲುವಾಗಿ ಅವರು ಬಾ ಪ್ರಯತ್ನ ಮಾಡ್ಕೊತ ಬಂದರು ಪ್ರಭುಜಿ ಮಹಾರಾಜರು. ಕಟ್ ಕಟ್ತಾ ಅವಾಗ ಅವರು ಶುರು ಮಾಡಿದಾಗ ನಾವು ನೌಕರಿ ಮೇಲೆ ಇದ್ದೀವಿ, ನೌಕರಿ ಮಾಡ್ತಿದ್ವಿ ಗೋಕಾಕ್ ಪಾರ್ಟಿ. ಈ ಮಠ ಶುರು ಮಾಡಿದ ನಮ್ಮದು ರಿಟೈರ್ಡ್ ಆಯ್ತು. ರಿಟೈರ್ಡ್ ಆದ್ಮೇಲೆ ಪ್ರಭುಜಿ ಮಹಾರಾಜರು, ನೀವು ನೌಕರಿ ಮ್ಯಾಗ ಇದ್ದಾಗ ಇವೆಲ್ಲ ವಿಧಾಯ ಕಾರ್ಯಕ್ರಮಗಳು, ಸಾಂಪ್ರದಾಯಿಕ ಸಪ್ತಾಹ ಸತ್ಕಾರಗಳು, ಗುರುಗಳು ಸೇವಾ, ಮಠದ ಸೇವಾ ಮಾಡ್ಕೋತ ಬಂದಿರಿ. ರಿಟೈರ್ಡ್ ಆದ್ಮೇಲೆ ಯಾಕೆ ಅಂತೀರಿ, ಇಲ್ಲೆಲ್ಲ ಸಂಗಮೇಶ್ವರ ಮಹಾರಾಜ ಡೆವಲಪ್ಮೆಂಟ್ ನಡೆದೈತಿ, ಮತ್ತು ಹೋಗೋಣ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದು ಈ ಸೇವಾದೊಳಗೆ ನಮ್ಮ ಭಾಗವಹಿಸಕ್ಕೆ ಹಚ್ಚಿ ನಮ್ಮ ಕಡೆಯಿಂದ ಈ ಸೇವಾ ತಗೊಳಕತ್ತಾರೆ. ಸದ್ಗುರುಗಳು ಹುಟ್ಟಿದ ಜಾಗಕ್ಕೆ ಶ್ರೇಷ್ಠ ಬರ್ಬೇಕಂತ ತಿಳ್ಕೊಂಡು ಮಹಾಪ್ರಯತ್ನ ಮಾಡ್ಯಾರ. ಅವ್ರು ಮಾಡುವಂಥ ಅವ್ರಿಗೆ ಅಂಥ ಸದ್ಗುರು ಇನ್ನೂ ಇಂಥ ಚೈತನ್ಯ ಶಕ್ತಿ ಕೊಟ್ಟು ಜಗತ್ತುದ್ಧಾರ ಮಾಡುವಂಥ ಒಂದು ಚೈತನ್ಯ ಅವ್ರಿಗೆ ಒದಗಿಸ್ಕೊಡ್ಲಿ ಅಂತ ಹೇಳಿ ಆ ಸದ್ಗುರು ಹಾರೈಸಿ ನಾನು ಎರಡು ಮಾತು.
ಒಳ್ಳೇದು ಒಳ್ಳೇದು ರೀ. ಹ್ಞೂ ನಮಸ್ಕಾರ ಯಜಮಾನ್ರಿ.
ನಮಸ್ಕಾರ ರೀ.
ತಮ್ಮ ಹೆಸರು ರೀ?
ಗಿರ್ಮಲಪ್ಪ ರೀ.
ಇದೇ ಊರು ರೀ?
ಇದು ಹಿಪ್ಪರಿಗಿದೆ.
ಹಿಪ್ಪರಗಿ ಅವರ ನೀವು?
ಹ್ಞೂ ರೀ.
ಹಾಂ, ಏನು ಅನ್ನಿಸ್ತದೆ ಸರ್ ನಿಮ್ಮ ಸಂಗಮೇಶ್ವರ ಕ್ಷೇತ್ರದ ಬಗ್ಗೆ, ಪುಣ್ಯಕ್ಷೇತ್ರದ ಬಗ್ಗೆ? ನಿಮ್ಮ
ಇಲ್ಲಿ ಯಾರು ನಡ್ಕೋತಾರಲ್ಲ ಮನಸ್ಸಿಗೆ, ತಮ್ಮ ಮನಸ್ಸಿನಾಗ ಏನು ಕಲ್ಪನೆ ಮಾಡ್ತಾರಲ್ಲ ಅದನ್ನು ಕಾಮಿಕ ಫಲಗಳೆಲ್ಲ ಅವು ಪೂರೈಕೆ ಮಾಡಿಕೊಡ್ತಾನೆ ರೀ.
ಹ್ಞೂ ಯಾರೋ ಯಾ ಅಷ್ಟು ಇದೈತೆ ನಂಬಿಕೆ ಐತ್ರಿ ಹಾಂ ಹಾಂ
ಹ್ಞೂ, ನಂಬಿಕೆ ಐತ್ರಿ. ಐದು ಅಮಾಸಿ ಹಿಂಗೆ ಗುರುಗಳು ಹೇಳಿದ ಪ್ರಕಾರ ಬಂದು ಹೋದ್ರಿಲ್ರಿ.
ಹ್ಞೂ
ಮತ್ತು ಇಲ್ಲಿ ಆ ಇಂಚಗೇರಿ ಗುರುಗಳು ನಾಮಸ್ಮರಣೆ ಹೇಳಿರ್ತಾರೆ ರೀ, ಅದನ್ನು ಮಾಡ್ಕೋತನ ಇಲ್ಲಿ ಒಂದು ಸಮಾಧಾನ ತಗೊಳ್ಳುವಂಥ ಒಂದು ಜಾಗ ರೀ ಇದು.
ಹ್ಞೂ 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 ಹಾಂ ಹಾಂ ಅಡ್ಡಿಲ್ಲ. ನೀವು ಮೊದಲಿಂದ ಸಂಪ್ರದಾಯಕ್ಕೆ ಸೇರಿದವ್ರೇನ್ರಿ?
ಹ್ಞೂ ರೀ, ನಾವು ಮೊದಲಿಂದ ನಮ್ಮ ತಂದೆಯವರು ಅದೆಲ್ಲ ಈ ಸಂಪ್ರದಾಯದಾಗಿದ್ದವ್ರಿ.
ನಿಮ್ಮ ನಿಮ್ಮ ತಂದೆಯವ್ರ ಕಾಲದಾಗೂ ಸಂಪ್ರದಾಯದಾಗ ಸೇರಿದವ್ರೇನ್ರಿ?
ಹ್ಞೂ, ಸ ಮೊದಲಿಂದ ನಮ್ಮ ಮನ್ಯಾಗ ನಮ್ಮ ಅಪ್ಪ ಅವರು ಈ ಸಂಪ್ರದಾಯದ ಇದರ ಅನುಯಾಯಿಗಳು ರೀ.
ಹಾಂ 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 ಹ್ಞೂ ನೀವು ನೀವು ಯಾವಾಗಿಂದ ನೀವು ಸಣ್ಣಾಗಿದ್ದಾಗಿದ್ದೀರು?
ಅದ ನಂತರ ಹಂಗೆ ನಾವು ನಾವು ಸಣ್ಣಾಗಿದ್ದಾನ ಹಂಗೆ ಹಿಂಗೆ ಸಪ್ತಾಹಗಳು ಹಾಕಿದ್ರಿ. ಮಾಧವಾನಂದ ಪ್ರಭುಜಿ ಅವ್ರು ಬರ್ತಾರ್ರಿ, ಅವರ ದಿಂಡಿಗಳು ತೊಗೊಂಬರೋದು, ಸಪ್ತಾಹ ಮಾಡಿಸೋದು, ಅನ್ನ ಪ್ರಸಾದ ಎಲ್ಲ ಜನರಿಗೆ ಇಲ್ಲೆಲ್ಲ ಇದನ್ನ ಮಾಡ್ತಿದ್ರಿ.
ಹಾಂ, ಯಾರಲ್ಲ? ಹ್ಞೂ ಹ್ಞೂ ಹ್ಞೂ
ಇದ್ರ ದಾಸಬೋಧ ಆತ್ಮಜ್ಞಾನ ಬದ್ದಲ ನಮ್ಮ ಮಾನವ ಜನ್ಮದ ಗುರಿ ಏನ, ಈ ಮನುಷ್ಯ ಬಂದ ಬಳಕ ನಮ್ಮ ಗುರಿ ಏನ, ನೀನ ದೇವ್ರದಿ ಅಂತ ತಿಳಿಸಿಕೊಡ್ತಿದ್ರು ಅವರು.
ಹ್ಞೂ ಹ್ಞೂ ಹಾಂ ಹಾಂ.
ದಾಸಬೋಧ ಮುಖಾಂತರ ನೀ ಏನು ಹೆಣ್ಣಲ್ಲ, ಗಂಡಲ್ಲ, ಶರೀರ ಅಲ್ಲ, ನೀ ಆತ್ಮ ಅದೇ ಅಂತ ಹೇಳಿ ಅವರು ಜನರಿಗೆ ಬೋಧನೆ ಮಾಡಿ ದೇವ್ರ ಆಗುವಂಥದ್ದು ಒಂದು ಇದ್ರಿ ಇದು ಪಾಠಶಾಲೆ ರೀ.
ಓ, ಅಡ್ಡಿಲ್ಲ ಅಡ್ಡಿಲ್ಲ. ಇಲ್ಲಿರ್ತಕ್ಕಂಥ ಪ್ರಭು ಮಹಾರಾಜರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ರಿ?
ಪ್ರಭುಜಿ ಮಹಾರಾಜರಿ ಅವರು ಮಾಧವಾನಂದ ಪ್ರಭುಜಿ ಅವರು ಒಬ್ಬ ಗುಡಿ ಕಟ್ಟಾಕ ಬರ್ತಾನಂದಿರ್ರಿ.
ಹಾಂ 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 ಹಾಂ.
ತ್ಯಾಗಿ ಬರ್ತಾನ, ಹೆಣ್ಣ ಹೊಣ್ಣ ಮಣ್ಣ ಎಲ್ಲ ತ್ಯಾಗ ಮಾಡಿದವ ಬರ್ತಾನೋ, ಯಾರು ಮಾಡ್ತಿರ್ಲ ಇದ್ರ ಅವ್ರಿಗೆ ನಾ ಎಲ್ಲ ಕೊಟ್ಟು ಪುರವಠ ಮಾಡ್ತಾನೆ ಇದ್ರು.
ಹ್ಞೂ ಹ್ಞೂ
ಆ ಪ್ರಕಾರ ಅವರ ಪ್ರಭುಜಿ ಮಹಾರಾಜರು ಮಾಧವಾನಂದ ಪ್ರಭುಜಿ ಅವ್ರ ಪ್ರಕಾರ ಮದುವೆ ಆದ್ರೂ ರಾಮಕೃಷ್ಣ ಮತ್ತು ಶಾರದಾದೇವಿಗತೆ ಅವರ ಬ್ರಹ್ಮಚರ್ಯ ತಾಳೋದ್ರಿಂದ ಅವ್ರಿಗೆ ಅವ್ರಿಗೆ ದೇವ್ರ ಎಲ್ಲ ಮಂದಿ ಸಹಕಾರ ಎಲ್ಲ ತನುಮನದಿಂದ ಅವ್ರಿಗೆಲ್ಲರೂ ಸಹಾಯ ಮಾಡ್ತಾರೆ.
ಹ್ಞೂ
ಇಲ್ಲಿ ಅವ್ರು ಹೇಳಿದಂಗೆ ಎಲ್ಲರೂ ನಡ್ಕೋತಾರ್ರಿ.
ಹ್ಞೂ ಹಾಂ ಹಾಂ.
ಅವ್ರ ಪ್ರತಿ ಊರೂರಿಗೆ ಕರದಲ್ಲಿ ಈ ಸಪ್ತಾಹಗಳಿಗೆ ಅದೆಲ್ಲ ಅವ್ರ ದಿನಂಪ್ರತಿ ಕಾರ್ಯಕ್ರಮ ಮಾಡ್ತಾರ್ರಿ.
ಹ್ಞೂ.
ಹಿಂಗೆ ಜನರು ಜನರೊಂದಿಗೆ ಬರ್ತಾರ್ರಿ. ಜನರ ಕಷ್ಟ ನಷ್ಟದೊಳಗೂ ಅವ್ರು ಭಾಗಿಯಾಕಾರ್ರಿ.
ಅಂದ್ರೆ ಪ್ರಭುಜಿ ಮಹಾರಾಜರು ಬಂದ ಕೂಡಲೇ ಸುಧಾರಿಸೈತಿ ಅಂದಂಗೆ
ಪ್ರಭುಜಿ ಮಹಾರಾಜರು ಬಂದ್ರ ಪ್ಲೇನ ಇದು ಈ ಕ್ಷೇತ್ರಕ್ಕೆ ಅನುಕೂಲ ಆಗೈತ್ರಿ ಭಾಳ.
ಒಟ್ಟು ಕ್ಷೇತ್ರಕ್ಕೆ ಅನುಕೂಲ ಆಗೈತಿ.
ಕ್ಷೇತ್ರಕ್ಕೆ ಮುಂದೆ ಬಂದೈತಿ ಅವರಿಂದ ರೀ.
ಇದಕ್ಕೆ ಮುಂದೆ ಏನು ಯಾಕೆ ಇಷ್ಟಪಡ್ತೀರಿ ಜನರಿಗೆ ರೀ?
ಹ್ಞೂ ಅವ್ರು ಇಲ್ಲಿ ಇಪ್ಪತ್ನಾಲ್ಕು ತಾಸು ಬಂದವ್ರಿಗೆ ಅನ್ನ ಪ್ರಸಾದ ಇಟ್ಟಾರ್ರಿ.
ಹಾಂ
ಮತ್ತು ಧ್ಯಾನ ಮಾಡ್ತಾರ ಅವ್ರಿಗೆ ಅನುಕೂಲ ಮಾಡ್ತಾರ್ರಿ.
ಹಾಂ
ಮತ್ತು ಮೂಢನಂಬಿಕೆಗಳು ತೆಗೆದು ಅವ್ರನ್ನ ಈ ಪ್ರಪಂಚದಾಗ ಸರಿಯಾದ ಮಾರ್ಗ ಹೋಗೋದು ಕಲಿಸ್ತಾರ್ರಿ.
ಹಾಂ ಹಾಂ ಹಾಂ.
ಈ ಮೂಢನಂಬಿಕೆ, ದೆವ್ವ, ಪಿಶಾಚಿ ಎಲ್ಲ ಸುಳ್ಳ, ನೀನ ದೇವ್ರದೇ ಅಂತ ತಿಳಿಸ್ಕೊಡ್ತಾರ್ರಿ.
ಹ್ಞೂ. ಓ, ಒಳ್ಳೇದ್ರಿ, ಧನ್ಯವಾದಗಳು.
ಧನ್ಯವಾದ, ನಮಸ್ಕಾರ ರೀ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.